ಧಿಕ್ಕಾರ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ತೊಲಗಲೇ ತೊಲಗಲೇ, ತೊಲಗಲೇ ತೊಲಗಲೇ. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಅಧಿಕಾರಂತೆ ಅಧಿಕಾರ, ಅಧಿಕಾರಂತೆ ಅಧಿಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲೇ ತೊಲಗಲೇ, ತೊಲಗಲೇ ತೊಲಗಲೇ. ರೈತರಿಗೆ ಮೋಸ ಮಾಡಿದ ಅಧಿಕಾರಿಗೆ ಹೇಳಿ ಧಿಕ್ಕಾರ, ರೈತರಿಗೆ ಮೋಸ ಮಾಡಿದ ಅಧಿಕಾರಿಗೆ ಹೇಳಿ ಧಿಕ್ಕಾರ. ತಾಲೂಕು ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು.
ಈ ಕಡೆ ಈ ಕಡೆ ಸ್ವಲ್ಪ ನಾ ಕೈಯಲ್ಲಿ ಇಟ್ಕೊಳ್ಳಿ.
ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ರೈತರು ಎಲ್ಲ ಸೇರಿಕೊಂಡು ಇದಕ್ಕೆ ಬೆಂಬಲವಾಗಿ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅವರು ಕೂಡ ನಮ್ಮ ಕೈ ಜೋಡಿಸಿಕೊಂಡು ಇವತ್ತಿನ ದಿವಸ ಒಂದು ನಾವು ಮನವಿ ಪತ್ರ ಮೂಲಕ ತಹಸೀಲ್ದಾರ್ದವರಿಗೆ ಒಂದು ಪತ್ರ ನೀಡಿ ಮತ್ತು ಅದರ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆಗೆ ಮತ್ತು ಸರ್ಕಾರಕ್ಕೆ ಕೂಡ ಒಂದು ಮನವಿ ಪತ್ರ ನೀಡಬೇಕಂತ ಬಂದಿದ್ದೀವಿ. ಇದು ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಸರಿಸುಮಾರು ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ ಶ್ರೀನಿವಾಸಪುರ ಮೊದಲನೇದಾಗಿ, ಮತ್ತೆ ಎರಡನೇದಾಗಿ ಮುಳಬಾಗಿಲು, ತದನಂತರವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮೂರನೇ ಸ್ಥಾನದಲ್ಲಿರುವಂತಹ ಒಂದು ಮಾವು ಬೆಳೆ ಅಂದರೆ ನಮ್ಮ ಕೆಜಿಎಫ್ ತಾಲೂಕು. ಇದರಿಂದ ಸುಮಾರು ಅನೇಕ ಬಹಳಷ್ಟು ಕುಟುಂಬಗಳು ಕೂಡ ಇದ್ರ ಮೇಲೆ ಅವಲಂಬಿತರಾಗಿರ್ತಾರೆ. ಅವರಿಗೆ ಒಂದು ವರ್ಷದಿಂದ ಕಾದು ಕಾದು ಸುಸ್ತಾಗಿ ಏನು ಸುಮಾರು ಹವಾಮಾನ ವೈಪರೀತ್ಯ ಆಗಿರ್ಬೋದು, ಮತ್ತೆ ಏನು ಮಳೆ ಇಲ್ದಿರ ಜನವರಿ ಫೆಬ್ರವರಿಯಲ್ಲಿ ಮತ್ತೆ ಅದಕ್ಕೆ ಟ್ಯಾಂಕರ್ ಮೂಲಕ ನೀರನ್ನು ಒದಗಿಸ್ತಾ ಇರ್ತಾರೆ. ಅದ್ರ ಜೊತೆಗೆ ಏನು ಸರಿಸುಮಾರು ಅಂದರೆ ಒಂದು ಎರಡು ಮೂರು ವರ್ಷದಿಂದ ಕೂಡ ಈ ಹವಾಮಾನ ವೈಪರೀತ್ಯ ಮತ್ತು ಈ ಕೀಟನಾಶಕಗಳಿಂದ ಕೂಡ ಸರಿಸುಮಾರು ಅಂದ್ರೆ ಒಂದು ಐದಾರು ಸರಿ ಕೂಡ ಏನು ಒಂದೊಂದು ಸರಿ ಸ್ಪ್ರೇ ಮಾಡ್ಬೇಕಂತ ಹೇಳಿದ್ರೆ ಒಂದೊಂದು ಎಕರೆಗೆ ಸುಮಾರು ನಾಲ್ಕರಿಂದ ಐದು ಸಾವಿರ ಆಗುತ್ತೆ ಅಂತ ಹೇಳಿದ್ರೆ ಸರಿಸುಮಾರು ಒಂದೊಂದು ವರ್ಷಕ್ಕೆ ಒಂದು ಎಕರೆಗೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಬರೀ ಔಷಧಿ ಖರ್ಚು ಮಾತ್ರ ಆಗ್ತಾ ಇದೆ. ಅದ್ರ ಜೊತೆಗೆ ನಿರ್ವಹಣೆ ಖರ್ಚು ಖರ್ಚು ಅಂತೇಳಿ ಒಂದು ಹತ್ತು ಸಾವಿರ ಅಡಿಷನಲ್ ಆಗ್ತಾ ಆಗ್ತಾ ಇದೆ. ಸುಮಾರಾಗಿ ಕೂಡ ಮೂವತ್ತು ಸಾವಿರ ರೂಪಾಯಿ ಆಗ್ತಾ ಇದೆ. ಅದ್ರ ಜೊತೆಗೆ ಇವತ್ತು ಏನು ಅಷ್ಟು ಸಾಕಷ್ಟು ಕಾಳಜಿ ವಹಿಸಿಕೊಂಡು ಏನು ಕೈಗೆ ಬಂದಿರುವಂತಹ ಫಸಲಿಗೆ ಇವತ್ತು ನೋಡ್ತಾ ಇದ್ರೆ ಒಂದು ಐದು ರೂಪಾಯಿ ಕೂಡ ಇರ್ತಾ ಇರ್ತಾ ಇಲ್ಲ ಕೆಜಿಗೆ, ಅಂದ್ರೆ ಟನ್ಗೆ ಐದು ಸಾವಿರ ರೂಪಾಯಿ ಕೂಡ ಇರ್ತಾ ಇರಲ್ಲ. ಇದಕ್ಕೆ ತುಂಬಾ ಸಂಕಷ್ಟದಲ್ಲಿದ್ದಾರೆ ನಮ್ಮ ರೈತರು. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು ಮತ್ತೆ ನಮ್ಮ ಉಸ್ತುವಾರಿ ಸಚಿವರಾಗಿರ್ಬೋದು ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಸೂಕ್ತವಾದಂತಹ ಬೆಂಬಲ ಬೆಲೆ ನೀಡಿದ್ರೆ ಏನು ಸಂಕಷ್ಟದಲ್ಲಿರುವಂತಹ ರೈತರಿಗೆ ಸ್ವಲ್ಪ ಒಂದು ಸ್ವಲ್ಪ ಏನಂತ ಹೇಳಿದ್ರೆ ಅದು ಆಚೆ ಕಡೆ ಬರೋದಕ್ಕಾಗೋದಿಲ್ಲ. ಏನೋ ಒಂದು ಅಸಿಸ್ಟೆಂಟ್ ಆಗಿರ್ಬೋದು, ಅಡಿಷನಲ್ ಇನ್ಸೆಂಟಿವ್ ಆಗಿರ್ಬೋದು, ಅದು ಕೊಡ್ತಾ ಇದ್ರೆ ಇನ್ನು ನೆಕ್ಸ್ಟ್ ಮುಂದೆ ದಿವಸ ಕೂಡ ಒಂದು ರೈತರು ನಮ್ಮ ಮಾವು ಬೆಳೆಗೆ ಮಾಡೋದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾರೆ. ಇಲ್ಲ ಅಂತ ಹೇಳಿದ್ರೆ ಈ ಆಗಿರುವಂತಹ ಒಂದು ಈ ಹವಾಮಾನ ಹವಾಮಾನ ವೈಪರೀತ್ಯ ಆಗಿರ್ಬೋದು ಮತ್ತೆ ಈ ಏನು ದರ ಈ ರೀತಿ ಆಗಿ ಆಗಿರೋದ್ರಿಂದ ತುಂಬಾ ರೈತರು ನಷ್ಟ ಆಗ್ತಾರೆ. ಅದಕ್ಕೋಸ್ಕರ ಶೀಘ್ರವಾಗಿ ಕೂಡ ಸರ್ಕಾರ ಇದನ್ನು ಮಧ್ಯಪ್ರವೇಶಿಸಿ ಒಂದು ಟನ್ ಮಾವಿನ ಬೆಳೆಗೆ ಅಂದ್ರೆ ಬಹುಶಃವಾಗಿ ತೋತಾಪುರಿ ಅಂತ ಹೇಳ್ತಾರೆ, ಸರಿಸುಮಾರಾಗಿ ಕೂಡ ಎರಡನೇ ಮೂರು ಭಾಗರಷ್ಟು ಅಂದ್ರೆ ಸೆವೆಂಟಿ ಪರ್ಸೆಂಟ್ ರಷ್ಟು ಕೂಡ ನಮ್ಮ ಭಾಗದಲ್ಲಿ ಎಲ್ಲರೂ ಕೂಡ ತೋತಾಪುರಿ ಮಾವೇ ಬೆಳೀತಾ ಇದ್ರು. ಅದಕ್ಕೆ ಹದಿನೈದು ರೂಪಾಯಿ ಕನಿಷ್ಠ ಬೆಲೆ ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕು. ಅದ್ರ ಜೊತೆಗೆ ಏನು ನಮ್ಮ ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ಹೋಗಿರುವಂತಹ ಕಾಯಿಗೆ ಅಲ್ಲಿ ನಿರ್ಬಂಧ ಆಗಿರ್ತಾರೆ. ಅದಕ್ಕೋಸ್ಕರ ಅದನ್ನು ಅಲ್ಲಿರುವಂತಹ ಚಿತ್ತೂರು ಜಿಲ್ಲಾ ಅಧಿಕಾರಿಗಳು ಮತ್ತು ಅಲ್ಲಿರುವಂತಹ ಒಂದು ಉಸ್ತುವಾರಿ ಮಂತ್ರಿಗಳು ಮಾತಾಡಿ ಅದನ್ನು ಸೂಕ್ತವಾದಂತಹ ಪರಿಹಾರ ನೀಡಬೇಕು. ಅದನ್ನ ಸರಿಯಾದ ಸಮಯದಲ್ಲಿ ಕೂಡ ಶೀಘ್ರ ಬಗೆಹರಿಸಿದ್ರೆ ನಮ್ಮ ರೈತರಿಗೆ ಒಂದೇ ಒಳ್ಳೆಯದಾಗುತ್ತೆ. ಅದೇ ಅದ್ರ ಜೊತೆಗೆ ಕೂಡ ನಮ್ಮ ಸ್ಥಳೀಯ ಶಾಸಕರಾಗಿರ್ಬೋದು ಮತ್ತೆ ಸ್ಥಳೀಯ ನಮ್ಮ ಕೋಲಾರ ಜಿಲ್ಲೆಯ ಸಂಸದರಾಗಿರ್ಬೋದು, ಅಲ್ಲಿ ಕೂಡ ನಮ್ಮ ಎನ್ ಡಿ ಎ ಸರ್ಕಾರ ಇದೆ, ಮತ್ತೆ ಇಲ್ಲಿ ಇಲ್ಲಿ ಕೂಡ ಸೆಂಟ್ರಲ್ ಅಲ್ಲಿ ಕೂಡ ಇದೆ. ನಮ್ಮ ಸ್ಥಳೀಯ ಸಂಸದರು ಕೂಡ ಎನ್ ಡಿ ಎ ಪಕ್ಷದವರಾಗಿರ್ತಾರೆ. ಅದಕ್ಕೋಸ್ಕರ ಅವರು ಕೂಡ ಇದರ ಬಗ್ಗೆ ಕಾಳಜಿ ವಹಿಸಿ ಶೀಘ್ರ ಸೂಕ್ತ ಒಂದು ಪರಿಹಾರ ನೀಡಿದ್ರೆ ನಾವು ಸಂಕಷ್ಟದಲ್ಲಿರುವಂತಹ ರೈತರಿಗೆ ಒಂದು ಏನಂತ ಹೇಳಿದ್ರೆ ಒಂದು ಗಡಿ ಪಾರಾಗ್ತಾರೆ, ಆ ರೀತಿಯಾಗಿ ಒಂದು ಸೂಕ್ತ ಅಡಿಷನಲ್ ಆಗಿ ಕೂಡ ಇನ್ಸೆಂಟಿವ್ ಬಂದಾಗುತ್ತೆ. ನೆಕ್ಸ್ಟ್ ಮುಂದಿನ ದಿವಸಗಳಲ್ಲಿ ಕೂಡ ಮುಂದಿನ ವರ್ಷ ಏನೋ ಒಂದು ಫಸಲು ಮಾಡೋದಕ್ಕೆ ಕೂಡ ಒಂದು ಇಂಟ್ರೆಸ್ಟ್ ತೋರಿಸ್ತಾರೆ. ಅದಕ್ಕೋಸ್ಕರ ಶೀಘ್ರವಾಗಿ ಕೂಡ ಇದನ್ನ ಒಂದು ಎರಡು ಮೂರು ದಿವಸದಲ್ಲೇ ಕ್ಲಿಯರ್ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿ ನಾವು ನಮ್ಮ ಕೆಜಿಎಫ್ ತಾಲೂಕು ರೈತರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ರೈತ ಸಂಘದ ವತಿಯಿಂದ ಇವತ್ತು ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಸೇನೆಗೆ, ರೈತ ಪರ ಹೋರಾಟಕ್ಕೆ, ಹಸಿರು ಸೇನೆಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಪರ ಹೋರಾಟಗಳಿಗೆ, ರೈತ ಪರ ರೈತರಿಗೆ ಮೋಸ ಮಾಡುತ್ತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡಿದ ತಾಲೂಕು ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಕೆಜಿಎಫ್ ತಾಲೂಕು ಮಟ್ಟದಲ್ಲಿ ಇವತ್ತು ಒಂದು ಹೋರಾಟ ಮಾಡ್ಕೊಂಡು ರೈತರೆಲ್ಲ ಸೇರಿ. ಸರ್, ಏನು ವಿಶೇಷ ಅಂದ್ರೆ, ನಾವು ಮೊದಲಿಗೆ ಇವತ್ತು ರೈತರಿಗೆ ಸೂಕ್ತವಾದ ಪರಿಹಾರ ಸಿಗ್ತಲ್ಲ. ನಾವು ಬೆಳೆದಂಥ ಬೆಳೆಗಳಿಗೆ ಹಣ್ಣಿರ್ಬೋದು, ಹಂಪಲಿರ್ಬೋದು, ಮಾವು ಇರ್ಬೋದು, ಯಾವುದೇ ಆಗಿ ಹೇಳ್ತೀನಿ, ಸೂಕ್ತವಾದ ಬೆಂಬಲ ಬೆಲೆ ಕೊಡಬೇಕಾಗುತ್ತೆ. ಇವತ್ತು ಏನು ಬೇಡ, ನಾವು ಇಲ್ಲಿ ಪಕ್ಕದಲ್ಲಿ ತಗೋಣ ಆಂಧ್ರನ. ಆಂಧ್ರಲ್ಲಿ ಮೊನ್ನೆ ಮಾವನ್ಗೆ ಬೆಂಬಲ ಬೆಲೆ ಕೊಟ್ಟರೆ, ಇಲ್ಲಿ ಯಾವುದು ಬೆಂಬಲ ಬೆಲೆ ಕೊಟ್ಟಿಲ್ಲ. ಮತ್ತೆ ಇಲ್ಲಿ ಅಗ್ರಿಕಲ್ಚರ್ ಇರ್ಬೋದು, ಮತ್ತೊಂದು ಇರ್ಬೋದು, ಮತ್ತೆ ತೋಟಗಾರಿಕೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಮತ್ತೆ ಎಲ್ಲ ಭ್ರಷ್ಟಾಚಾರ ನಡೀತಾ ಇದೆ. ರೈತರಿಗೆ ಏನು ಮುಟ್ತಾ ಇಲ್ಲ. ಆಸ್ಪತ್ರೆಗೆ ಇಂಜೆಕ್ಷನ್ ಹಾಕೊಂಡ್ ದುಡ್ಡು ಕೊಡ್ಬೇಕಾಗುತ್ತೆ ಪ್ರಯಾಣದಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್. ಮುನ್ಸಿಪಲ್ಗೆ ಹೋದ್ರೆ ದುಡ್ಡು ಕೊಡ್ಬೇಕಾಗುತ್ತೆ, ಪಂಚಾಯತಿಗೆ ಹೋದ್ರೆ ದುಡ್ಡು ಕೊಡ್ಬೇಕಾಗುತ್ತೆ. ನಿಮ್ಮ ತಹಸೀಲ್ದಾರ್ ಮೇಡಮ್ ಎಲ್ಲ ಒಂದು ಸಭೆ ಕರಿಬೇಕಾಗುತ್ತೆ. ಇಲ್ಲಿ ಹಿಂದೆ ಇದ್ದಂಥ ತಹಸೀಲ್ದಾರ್ ಏನಾಗ್ಬಿಟ್ರೆ ನಮ್ಗೆ ಗೊತ್ತಿಲ್ಲ. ಇವಾಗಿರೋರನ್ನ ಪ್ರಾಮಾಣಿಕ ಸ್ವಲ್ಪ ಕೆಲಸ ಮಾಡಿ ಹೇಳಿ ನಾನು, ಯಾಕಂದ್ರೆ ಹಿಂದೆ ಇದ್ದಂಥ ಭಾಳ ಭ್ರಷ್ಟಾಚಾರ ತುಂಬಿ ತುಳ್ಕಾಗ್ಬಿಡುತ್ತೆ ತಾಲೂಕು ಹಾಸ್ಪಿಟಲ್ ನಾನು. ಇವತ್ತು ಮೂಲವಾಗಿ ಎಲ್ಲ ಬಂದ್ರೆ ರೈತರು ಕೇಳ್ಕೊಳ್ಳೋ ಹತ್ರಗೆ ಒಂದು ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ. ಕರೆಂಟ್ ಇರ್ಬೋದು, ಮತ್ತೊಂದು ಇರ್ಬೋದು ಹೇಳ್ತೀನಿ. ಇವತ್ತು ಕೃಷಿ ಇಲಾಖೆನಾಗ ಬಹಳಷ್ಟು ಅನ್ಯಾಯ ಆಗ್ತದೆ ರೈತರಿಗೆ. ನಾವೇನು ಬೇಡ ತಗೊಳ್ಳೋಣ, ಇವತ್ತು ಹಿಂದ್ಗಡೆ ಎಕ್ಸಾಂಪಲ್ ತಗೊಳ್ಳೋಣ. ಇವತ್ತು ನಾವು ಕೇಳ್ತಾ ಇದ್ದೆ ಅಂದ್ರೆ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಯಾರು ಹಾಕೊಂಡ್ರೆ ರೈತರು ಹೇಳ್ತೀನಿ, ಅವ್ರಿಗೆ ಮೂಲವಾಗಿ ಮಂಜೂರಾಗುವಂಥ ಜಮೀನವನ್ನ ಅವರಿಗೆ ತಲುಪಿಸಬೇಕು ಬಡ ರೈತರಿಗೆ, ಅವ್ರ ತೋಟತ್ರವಾಗಿ ಹೇಳ್ತೀನಿ ನಾನು. ಯಾಕೆ ಅದನ್ನು ಮೊದಲು ಮಾಡ್ತಾ ಇಲ್ಲ ರೈತರಿಗೆ? ಆ ಥರ ಹಣ ಆಮೇಲೆ ಮಾತಾಡೋಣ. ಆಮೇಲೆ ಅದಾದ್ಮೇಲೆ ಎರಡನೇ ಏನಂತಂದ್ರೆ, ಸಾಗುವಳಿ ಕೊಟ್ಟರೆ ರೈತರಿಗೆ ಪಿನ್ ನಂಬರ್ ದುರಸ್ತಿ ಮಾಡಬೇಕು, ಇದಾಗಬೇಕಾಗುತ್ತೆ. ಮತ್ತೆ ನಾವು ಕೇಳೋದು ಅಂತಂದ್ರೆ, ಯಾರೋ ಆಂಧ್ರವನ್ನ ಮತ್ತೊಬ್ಬನ್ನ ಕರ್ಕೊಂಬಂದು ಸಾಗುವಳಿ ಕೊಡ್ತಾರಲ್ಲ ಅವರಿಗೆ ಎಷ್ಟು ಮಟ್ಟಕ್ಕೆ ಸರಿ? ಇಲ್ಲಿ ಮೂಲ ಹುಟ್ಟಿನ ರೈತರೆಲ್ಲ ಏನಾಗಬೇಕಲ್ಲ ಹೇಳ್ತೀನಿ. ಯಾರ ಹತ್ರ ಹಣ ಇದೆ ಅವ್ರು ಲಕ್ಷಾಂತರ ರೂಪಾಯಿ ಕೊಟ್ಟು ಮಾಡ್ಕೊಂಡವ್ದು. ಈಗ ಏನು ಬೇಡ, ತನಿಖೆ ಮಾಡ್ಸೋಣ. ಇವತ್ತು ಏನು ಹಿಂದ್ಗಡೆ ಸುಜಾತ ಮೇಡಮ್ ಅಂತೇಳಿ ಒಬ್ಬ ತಹಸೀಲ್ದಾರ್ ಇದ್ದಾಗ ಐನೂರ ಇಪ್ಪತ್ತು ಎಕರೆ ಏನು ಇವತ್ತು ಭೂಗಳ್ಳರ ಪಾಲಾಗಿದೆ. ನಾವು ಕೇಳ್ತಾ ಅದನ್ನ ಲೆಟರ್ಡಲ್ಲಿ ಭೂಗಳ್ಳರು ಜಾಸ್ತಿ ಆಗಿದೆ, ತಾಲೂಕು ಕಚೇರಿಯಲ್ಲಿ ಬ್ರೋಕರ್ ಜಾಸ್ತಿ ಆಗಿದ್ದಾರೆ, ರೆಕಾರ್ಡ್ ಸೃಷ್ಟಿ ಮಾಡೋರು ಬೇರೆ ಇದ್ದಾರೆ, ಐವತ್ತು ಸಾವಿರ ಲಕ್ಷ ತಗೊಳ್ಳೋರು ಇದ್ದಾರೆ ಹೇಳ್ತೀನಿ. ಅಂತವನ್ನೆಲ್ಲ ಹೊರಗಡೆ ಹಾಕ್ಬೇಕಾಗುತ್ತೆ. ಮೊದಲಿಗೆ ಸರ್ಕಾರ ಎತ್ತೆಚ್ಕೊಂಡು ಏನು ಇವತ್ತು ಹಿಂದ್ಗಡೆ ಐನೂರ ಇಪ್ಪತ್ತೈದು ಎಕರೆ ಕೆ ಜಿ ಎಫ್ ತಾಲೂಕಲ್ಲಿ ಅಕ್ರಮ ಆಗಿದೆ ಜಮೀನನ್ನ ಏನೊಬ್ಬ ಸ ಇವ್ರನ್ನ ಆರ್ ಐನ ಸುಸ್ದಾರ್ನ ಸಸ್ಪೆಂಡ್ ಮಾಡಿದ್ರೆ, ಮತ್ತೆ ಅದಾದ್ಮೇಲೆ ಏನು ಮೇಡಮ್ ಅನ್ನ ಸಸ್ಪೆಂಡ್ ಮಾಡಿದ್ರೆ, ಆಯಮ್ಮ ಏನು ಹೈಕೋರ್ಟ್ ಸ್ಟೇ ಹಾಕೊಂಡಿದ್ದಾರೆ, ಸರ್ಕಾರಕ್ಕೆ ಏನು ಕಣ್ಣಿಲ್ವಾ, ಕಪಾಳಿಲ್ವಾ ನಿಮ್ಗೆ? ಯಾಕೆ ಇಟ್ಕೊಂಡಿದಂತ ಅಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡಿ ಅವ್ನ ಅಮಾನತ್ ಮಾಡಿ ಹೇಳ್ ಅವ್ನ. ಇಂಥ ಅಧಿಕಾರಿಗಳು ಇಟ್ಕೊಂಡ್ರೆ ಭ್ರಷ್ಟಾಚಾರದಲ್ಲಿ ಏನ್ ಇವತ್ತು ತಾಂಡ್ ಮಾಡ್ತಾ ಐನೂರ ಇಪ್ಪತ್ತೈದು ಎಕರೆ ಯಾರಪ್ಪನ ಮನೆ ಆಸ್ತಿ ರೀ? ಇದಕ್ಕೆ ಯಾರು ಕುಮ್ಮಕ್ಕಿದಕ್ಕೆ? ಇವತ್ತು ಒಂದು ಎಕರೆ ಆಸ್ತಿ ತಗೊಂಬಕ್ರೆ ಎಷ್ಟು ಜಮೀನು ಅಂತ ಹೇಳ್ತೀನಿ ನೋಡಿ. ನಾವ್ ಹೇಳ್ತಾ ಇರೋದು ಅಧಿಕಾರಕ್ಕೆ ಬರ್ತೀರ ರಾಜಕಾರಣಿಗಳು, ಅಧಿಕಾರಕ್ಕೆ ಬಂದಾಗ ಮಾನ ಮರ್ಯಾದೆಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಹೇಳಿ ಹೇಳಿ ಹೇಳ್ತೀನಿ. ರೈತರು ಸ್ಪಂದಿಸ್ರಿ. ಅಧಿಕಾರಕ್ಕೆ ಬರೋದು ರೈತ ಮೇಲೆ ಸವಾರಿ ಮಾಡಕಲ್ಲ, ಅವ್ರ ಜಮೀನು ಕಬಳಿಕೆ ಹೊಡಿಕಲ್ಲ.
ಇಲ್ಲಿ ಮೂಲ ಹುಟ್ಟಿ ರೈತರು ಇಲ್ಲೇ ಅವರೇ ಕಬಳಿಗೆ ಮಾಡ್ಕೊಂಡು ಮಾರಾಟ ಮಾಡ್ತಾ ಇದ್ರೆ ಹೇಳಿ ಹೇಳ್ತೀನಿ. ಐನೂರ ಇಪ್ಪತ್ತೈದು ಎಕರೆಯಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವ್ರಿಗೆಲ್ಲ ತಲೆ ದಂಡನೆ ಆಗ್ಬೇಕಾಗುತ್ತೆ. ಇವತ್ತು ಏನು ಲೋಕಾಯುಕ್ತ ವರದಿಯಲ್ಲಿ ಐನೂರ ಇಪ್ಪತ್ತೈದು ಎಕರೆ ಆಗಿರೋದು ನಿಜ ಅಂತ ಸತ್ಯಾಂಶ ಈಚೆ ಬಂದಿದೆ. ಅದಾದ ನಂತರ ಅದಕ್ಕೆ ಅಧ್ಯಕ್ಷ ಯಾರು? ಎಮ್ ಎಲ್ ಎನ ಎಮ್ ಎಲ್ ಎ ತಾನೆ? ಎಮ್ ಎಲ್ ಎ ಅಧ್ಯಕ್ಷ ಆದ್ಮೇಲೆ ಯಾಕೆ ತನಿಖೆ ಮಾಡಿಸಿಲ್ಲ ಎಮ್ ಎಲ್ ಎ? ಸರ್ಕಾರ ಅವ್ರದ್ದೇ ಇದಲ್ಲ, ಅವ್ರ ತಂದೆಯವರು ಮಿನಿಸ್ಟರ್ ಆಗಿದಾರಲ್ಲ, ಯಾಕೆ ಮಾಡ್ತಲ್ಲ ಮೇಡಮ್ ಅವರೇ? ತಾವು ತಾವೇ ಅಧ್ಯಕ್ಷ ಆಗಿದ್ರಲ್ಲ ಇದಕ್ಕೆ, ತಾವು ಅಧ್ಯಕ್ಷ ಆಗಿರೋ ಸಂದರ್ಭದಲ್ಲಿ ಇಲ್ಲಿ ಏನೇನು, ತಾವು ಎಮ್ ಎಲ್ ಎ ಆಗಿರೋ ಸಂದರ್ಭದಲ್ಲಿ ಇಲ್ಲಿ ಏನೇನು ಲೋಪದೋಷ ಬಂದವೆ ಅದಕ್ಕೆಲ್ಲ ಕಾರಣಕರ್ತ ನೀವೇ ಆಗ್ತೀರಿ, ಲೋಕಲ್ ಎಮ್ ಎಲ್ ಎ ಅವ್ರು ನೀವೇ. ಈ ಒಂದು ಕೆಲಸ ಮಾಡಿ, ನಿಮ್ಗೆ ಇದಕ್ಕೆ ನಿಮ್ಗೆ ಸಂಬಂಧ ಇಲ್ಲ ಅಂತಂದ್ರೆ ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ರಿ, ಅವ್ರನ್ನ ಒಳಗಡೆ ಹಾಕ್ಸ್ರಿ, ಜೈಲಿಗೆ ಕಳಿಸ್ರಿ. ಅಲ್ಲ ರೀ, ಸಾಮಾನ್ಯ ಜನ ಏನೋ ಮಾಡಿದ್ರೆ ಸುಮ್ಮನೆ ಬಿಡ್ತಾರೆ ರೈತರನ್ನ? ಯಾರನ್ನೊಬ್ರು ಏನೋ ಒಂದು ತೋಟದ ಕಳ್ತನ ಮಾಡಿದ್ರು ಅಂತ ಜೈಲಿಗೆ ಹಾಕ್ತಾರೆ ಹೇಳ್ತೀನಿ. ಐನೂರ ಇಪ್ಪತ್ತೈದು ಎಕರೆ ಜಮೀನು ಯಾಮಾರಿಸಿದ್ರಲ್ಲ, ಏನ್ ಆಗ್ಬೇಕು, ಏನ್ ಹೇಳ್ಬೇಕು ನಿಮ್ಗೆ ಹೇಳ್ತೀನಿ. ಮತ್ತೆ ಸಾಕಾಗಿಲ್ಲ ಅಂದ್ರೆ ಅಂತ ಅಧಿಕಾರಿಗೆ ಮತ್ತೆ ಇನ್ನೊಂದ್ ಕಡೆ ಅಧಿಕಾರ ಕೊಡೋದು ಹೇಳ್ತೀನಿ, ಕೆಲಸ ಮಾಡ್ಲಿ ಅಂತ ಹೇಳಿ ಹೇಳ್ತೀನಿ ನಾನು.
ಸರ್, ಇವಾಗ ನೀವು ಬಂದಿರೋ ಉದ್ದೇಶ, ಇವಾಗ ನೀವು ಬಂದಿರೋ ಉದ್ದೇಶ ಏನು ಸರ್?
ಕೋರ್ಟ್ ಸ್ಟೇ ಹಾಕೊಂಡು ಹೇಳ್ತಾನೆ ಸರ್, ನಾವು ಬಂದಿರೋದು ಈ ಭೂಗಳ್ಳರ ನಿಲ್ಬೇಕು. ಭೂಗಳತನ ಯಾರು ಮಾಡ್ತಾ ಇದ್ದಾರೆ ರೈತರಿಗೆ ಸಮರ್ಪಕ ಕೊಡಬೇಕಾಗುತ್ತೆ. ಈ ತಾಲೂಕು ಕಚೇರಿಯಲ್ಲಿ ಏನು ಭ್ರಷ್ಟಾಚಾರ ನಡೀತಾ ಇದೆ, ಯಾರು ಬ್ರೋಕರ್ ಕೆಲಸ ಮಾಡ್ತಾರ, ರೆಕಾರ್ಡ್ ಯಾರು ಸೃಷ್ಟಿ ಮಾಡ್ತಾರೆ ಅಂತವ್ರು ಜಾಸ್ತಿ ಜನ ಇದ್ದಾರೆ, ಅವ್ರನ್ನ ಒಳಗಡೆ ಹಾಕ್ಸ್ಬೇಕಂತ ಹೇಳ್ತೀನಿ. ಮತ್ತೆ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕಾಗುತ್ತೆ. ಇವತ್ತು ನಾವು ತಹಸೀಲ್ದಾರ್ ಮೇಡಮ್ ಇದ್ರೆ ಮಾತಾಡ್ತಾರೆ, ಮೇಡಮ್ ಇರಲಿಲ್ಲ. ಇಲ್ಲಿ ತಾಲೂಕಲ್ಲಿ ನಡೀತಾ ನಾವು ವ್ಯವಹಾರ ಜಾಸ್ತಿ ಇದಾವೆ. ಒಂದು ಪಂಚಾಯತಿ ಇರ್ಬೋದು, ಮತ್ತೆ ಅದಾದ್ಮೇಲೆ ಮುನ್ಸಿಪಲ್ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಕೆ ಇ ಬಿ ಇರ್ಬೋದು, ಬಹಳಷ್ಟು ಅಕ್ರಮ ನಡೀತಾ ಇದೆ. ಮೂಲಭೂತ ಸೌಕರ್ಯ ಸಿಗ್ತಾ ಇಲ್ಲ ರೈತರಿಗೆ. ತಾಲೂಕು ಕಚೇರಿಯಲ್ಲಿ ಏನು ಇವತ್ತು ಕೃಷಿ ಇಲಾಖೆ ಇರ್ಬೋದು ಮತ್ತು ತೋಟಗಾರಿಕೆ ಇರ್ಬೋದು, ಬರಂತ ರೈತರಿಗೆ ಯಾವ್ದು ಅನುದಾನ ಸಿಗ್ತಾ ಇಲ್ಲ. ಅದನ್ನು ಮಾತಾಡ್ಬೇಕಾಯ್ತು ಮೇಡಮ್ ಇಲ್ಲ. ಒಂದ್ ದಿವಸ ಸಭೆಯಲ್ಲಿ ಇವತ್ತು ಡಿ ಸಿ ನಾವು ಮನವಿ ಕೊಡ್ತಾ ಇದ್ರ ಮುಖಾಂತರ ಹೇಳ್ತೀನಿ, ಚರ್ಚೆ ಮಾಡ್ತೀರಿ. ಇದು ಬಹಳಷ್ಟು ಅಕ್ರಮಕ್ಕೆ ಕಾರಣ ಆಗಿರೋ ಅಂತ ನಾನು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇದಕ್ಕೇನು ಹೇಳಿ ಸರ್,
ಸರ್, ಈ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಈಗಾಗಲೇ ವಿಲೇವಾರಿ ಮಾಡ್ತಾ ಇದ್ದೀವಿ. ಈಗಾಗಲೇ ಮೂರು ಮೀಟಿಂಗ್ ಆಗಿದೆ ಎಮ್ ಎಲ್ ಎ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ. ಫಿಫ್ಟಿ ತ್ರೀ ಎಲ್ಲ ಒಂದು ಹಂತಕ್ಕೆ ಬಂದಿದೆ. ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀ ಆದಮೇಲೆ ಫಿಫ್ಟಿ ಸೆವೆನ್ ಕೈಗೊಳ್ತೀವಿ. ಆಮೇಲೆ ಈ ಪಿ ನಂಬರೆಲ್ಲ ಡ್ರೈವ್ ಥರ ಕ್ಯಾಮ್ ಮಾಡ್ತಾ ಇದೀವಿ ಈಗ. ಈಗ ಆದಷ್ಟು ಬೇಗ ಇನ್ನೊಂದು ತಿಂಗಳು ಒಂದೊಂದು ತಿಂಗಳಲ್ಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ ಪಿ ನಂಬರ್ ತೆಗಿಯೋದೆಲ್ಲ.
ಈ ಹಿಂದೆ ಈ ಹಿಂದ್ಗಡೆ ಅಕ್ರಮ ಆಗಿರೋದು ಅದು ಹೆಂಗದು?
ಅದು ಈ ತಾಲೂಕಿನ ವಾಸ ಈ ಕರ್ನಾಟಕ ಜನತೆಗೆ ಯಾರು ಇರ್ತಾರೆ ವಾಸ ಇರೋರಿಗೆ, ಅವ್ರಿಗೆ ಬಿಟ್ಟು ಬೇರೆಯವ್ರು ಯಾ ಯಾರಾದರೂ ಇದ್ದರೆ ಅದನ್ನು ಗುರುತಿಸಿ ಅನ್ ಅಂಥದ್ದನ್ನು ರದ್ದು ಮಾಡೋದಕ್ಕೆ ನಾವು ಪ್ರಪೋಸಲ್ ಕಳಿಸ್ಕೊಡ್ತೀವಿ.
ಆಮೇಲೆ ಐನೂರ ಇಪ್ಪತ್ತೈದು ಎಕರೆ ಇವತ್ತು ಅದು ಆಗಿರೋದು ಲೋಕಾಯುಕ್ತ ವರದಿ ಬಂದಿದೆಯಲ್ಲ, ಆ ಬಂದ ಮೇಲೆ ಏನು ನಿಮ್ಮಲ್ಲಿ ಶಿಫಾರಸು ಮಾಡಿದ್ರೆ ಯಾರ ಮೇಲೆ ಕಾನೂನು ಕ್ರಮ?
ಅದು ಕಾ ಪ್ರಕರಣ ಅಲ್ಲಿ ದಾಖಲಾಗಿರೋದು, ಅಲ್ಲಿ ಪ್ರಕರಣ ದಾಖಲಾಗಿ ಅಲ್ಲಿ ಎನ್ಕ್ವೈರಿಯಲ್ಲಿದೆ, ವಿಚಾರಣೆ ಹಂತದಲ್ಲಿರೋದ್ರಿಂದ ಅದು ನಾವೇನು ಹೇಳೋಕೆ ಬರಲ್ಲ. ಅದು ಅಲ್ಲಿ ಕೇಳಬೇಕು ನೀವು ಲೋಕಾಯುಕ್ತ ಸಂಸ್ಥೆ.
ಸರ್, ಈಗ ಏನಿದೆ ನಮಗೆ ರೈತರಿಗೆ ಮೂಲಭೂತವಾಗಿ ಯಾವುದೂ ಇಲ್ಲ. ನಮಗೆ ರೈತರನ್ನೆಲ್ಲ ಕರೆಸಿ ಇಲ್ಲಿ ಒಂದು ಕಾರ್ಯಕ್ರಮ ಮಾಡೋದಕ್ಕೆ, ಯಾಕಂತಂದ್ರೆ ನಾವು ಇವತ್ತು ತಹಸೀಲ್ದಾರ್ ಮೇಡಮ್ ಇರ್ತಾನೆ ಬಂದಿದ್ರೆ ಮೇಡಮ್ ಇಲ್ಲ ಇಲ್ಲಿ ಮೂಲಭೂತವಾಗಿ.
ಪಂಚಾಯತಿಗಳಲ್ಲಿ ಈ ಖಾತೆ ಪಂಚಾಯತಿಗೆ ಬರುತ್ತೆ.
ಹೌದೌದು, ಪಂಚಾಯತಿ ಬರ್ತಾ ತಾಲ ತಹಸೀಲ್ದಾರ್ ಕಂಡ್ರೆ ತಹಸೀಲ್ದಾರ್ ಸಭೆ ಮಾಡ್ಬಾರ್ದಲ್ಲ ಅವ್ರನ್ನ.
ಪಂಚಾಯತಿ ಇ ಒಗೆ ನಾವು ಇ ಒ ಮತ್ತು ಖರ್ಚು ಮಾಡಿಸ್ ನಾವು ಹೇಳ್ತೀವಿ.
ತಹಸೀಲ್ದಾರ್ ಎಲ್ಲ ಇಲಾಖೆ ನಾವು ತಹಸೀಲ್ದಾರ್ ಕಂಡ್ರೆ, ಯಾಕಂದ್ರೆ ಈ ಒಂದು ಸುಪ್ರೀಂ ತಹಸೀಲ್ದಾರ್ ಹೇಳ್ತೀನಿ, ಎಲ್ಲ ಅಧಿಕಾರಿ ಇವ್ರಿಗೆ ವ್ಯಾಪ್ತಿಗೆ ಬರುತ್ತೆ.
ನೀವೇನು ಮನವಿ ಇವತ್ತು ಕೊಟ್ಟು
ಇವ್ರಲ್ಲಿ ಕರೆದು ಒಂದು ಸಭೆ ಮಾಡ್ಲಿ ಅಧಿಕಾರಿಗಳನ್ನ.
ಇವತ್ತೇನು ಮನವಿ ಕೊಟ್ಟಿದ್ದೀರಾ ನೀವು, ಇದನ್ನ ನಿಯಮಾನುಸಾರ ಪರಿಶೀಲನೆ.
ಹಾ
ಮಾಡಿ ಕ್ರಮ ಕೈಗೊಂಡು ತಮಗೇನಿದೆಯೋ ನಾವು ಹಿಂಬರ ಕೊಡ್ತೀವಿ.
ದಯವಿಟ್ಟು ಸರ್, ನಿಮ್ಮಲ್ಲಿ ಒಂದು ಇಲ್ಲಿ ಮಧ್ಯೆ ಯಾರೋ ಒಂದು ಇಬ್ರು ಮೂವರು ಇದ್ದಾರೆ, ರೆಕಾರ್ಡ್ ಸೃಷ್ಟಿ ಮಾಡಿದ್ದಾರೆ. ಅವ್ರದ್ದೆಲ್ಲ ಏನು ಕೆಲಸ ಸರ್? ರೆಕಾರ್ಡ್ ರೂಮ್ಗಳು ಹೇಳ್ತೀನಿ, ಅಂತವ್ರನ್ನ ಯಾಕೆ ಇಟ್ಕೊಳ್ತೀರಿ ಹೇಳ್ತೀನಿ ನೀವು ಅಲ್ಲಿ?
ಕೊಡಿ, ಅದು ಕಂಪ್ಲೇಂಟ್ ಕೊಡಿ, ಅರ್ಜಿ ಕೊಡಿ. ಯಾರನ್ನೂ ಇಲ್ಲ, ಯಾರು
ಅಲ್ಲಿ ನಿಮ್ಮಲ್ಲಿ ಕೆಲಸ ಮಾಡಿದ್ದಾರೆ ಅವ್ರು ಯಾರೋ ಏನೋ ಏನಪ್ಪ ಅವನ ಹೆಸರು, ಹುಡುಗ ಹೆಸರು ಅವ್ನು ಹೇಳ್ತಾರ ಯಾರೋ ದಿನೇಶ್ ಏನೋ ಹೆಸರು ಹೇಳ್ತಾರೆ, ಯಾರು ಹೆಸರು ಹೇಳ್ತೀನಿ. ಅವ್ನು ಅಲ್ಲಿಂದ ಬಂದು ಇಲ್ಲೇನೋ ಕೆಲಸ ಮಾಡ್ತಾನೆ, ರೆಕಾರ್ಡ್ ಸೃಷ್ಟಿ ಮಾಡಿ ಯಾರದು ಅಂತ ಒಂದು ಮೊದಲು ಒಳಗಡೆ ಹಾಕೊಂಡು ಕೆಲಸ ಮಾಡಿ ಹೇಳ್ತೀನಿ. ರೈತರು ದಾಖಲೆಗಳನ್ನ ಸೃಷ್ಟಿ ಮಾಡಿ ತಿದ್ದುಪಡಿ ಮಾಡಿ ಬೇರೆಯವ್ರನ್ನ ಈ ರೀತಿಯಲ್ಲಿ ಗೊಂದಲಕ್ಕೀಡು ಆಗ್ಬಾರ್ದು ಹೇಳ್ತೀನಿ.
ಅಂಥವ್ರು ಯಾರು ಇಲ್ಲ.
ಅಂತವ್ರು ಯಾರೇ ತಪ್ಪಿಸಿದ್ದ ಯಾರ ದಿನೇಶ ದಿನೇಶ್ ರಾವ್ ಏನೋ ಹೇಳ್ತಾರೆ ಅವಾಗ ಯಾರು ರೈತರಲ್ಲಿ ಹೇಳ್ತಾ ಇದ್ದಾನೆ, ಅವ್ನ ಮೊದಲು ಹೊರಗಡೆ ಹಾಕಿ ಅವ್ನು ಯಾರೋ ಅವನ ಹೇಳ್ತಾ ನಾನು ದಿನೇಶ್ ಅವನ ಹೇಳ್ತಾನೆ. ಅವ್ನು ಎಲ್ಲಿ ಡ್ಯೂಟಿ ಮಾಡ್ಬೇಕು ಅಲ್ಲಿ ಮಾಡಿ ಹೇಳ್ತಾ ಇದ್ದೀನಿ. ಇಲ್ಲೆಲ್ಲ ಬಂದು ತಾಲೂಕು ಆಫೀಸಲ್ಲೇ ಬಂದು ಸೃಷ್ಟಿ ಮಾಡ್ತಾ ಹೇಳ್ತಾನಲ್ಲ, ಇಲ್ಲ ಲೋಕಾಯುಕ್ತರು ಕೊಟ್ಟು ಅವನ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಎಫ್ I R ಮಾಡಿಸಿ ನೀವೇ ಹೇಳ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹೇಳ್ತೀನಿ. ದಯಮಾಡಿ ಮಾಡ್ಬೇಕಾಗುತ್ತೆ. ಮಾಮೂಲು ಹೇಳ್ಬಿಡು.
ಕೆಜಿಎಫ್ ತಾಲೂಕಿನ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈ ತಹಸೀಲ್ದಾರ್ ಕಚೇರಿಯಲ್ಲಿ ನಾವು ಮನವಿ ಪತ್ರ ಕೊಡೋದಕ್ಕೆ ಬಂದಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಿನ್ನೆ ಅಲ್ಲ ಮೊನ್ನೆ ಕೂಡ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಬಂದು ಆಚರಣೆ ಮಾಡಿದರು. ಅದ್ರ ಜೊತೆಗೆ ನಾವು ಕೂಡ ಇವತ್ತು ದಿವಸ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಸಾಕಷ್ಟು ರೈತರು ಕೂಡ ಸುಮಾರು ಒಂದು ವರ್ಷದಿಂದ ಕೂಡ ಸುಮಾರು ಖರ್ಚು ಮಾಡಿ ಖರ್ಚು ವೆಚ್ಚ ಮಾಡಿ ಇವತ್ತು ಫಸಲು ಕೈ ಬರುವ ಟೈಮಲ್ಲಿ ಇವತ್ತು ದರ ಇಲ್ದಿರ ತುಂಬಾ ಕಷ್ಟದಲ್ಲಿದ್ದಾರೆ. ಅದಕ್ಕೋಸ್ಕರ ಸೂಕ್ತವಾದಂತಹ ಬೆಂಬಲ ಬೆಲೆ ನೀಡಬೇಕು ಮತ್ತು ಅದ್ರ ಜೊತೆಗೆ ಕೂಡ ಏನು ನಾವು ನಮ್ಮ ಕರ್ನಾಟಕದಿಂದ ಆಂಧ್ರಕ್ಕೆ ಹೋಗಿರುವಂತಹ ಈ ಮಾವಿಗೆ ನಿರ್ಬಂಧ ಹಾಕಿದ್ದಾರೆ, ಅದನ್ನು ತೆರವುಗೊಳಿಸಬೇಕು ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಸರ್ಕಾರವರು ಇದನ್ನು ಮಧ್ಯಪ್ರವೇಶಿಸಿ ಶೀಘ್ರವಾಗಿ ಕೂಡ ಒಂದು ಟನ್ ಮಾವಿಗೆ, ತೋತಾಪುರಿ ಮಾವಿಗೆ ಹದಿನೈದು ಸಾವಿರ ರೂಪಾಯಿ ಆದರೂ ನಿಗದಿ ಮಾಡಬೇಕು. ಅದ್ರ ಜೊತೆಗೆ ಕೂಡ ಏನು ಬೆಂಬಲ ಬೆಲೆ ಏನಿದೆಯೋ ಅದನ್ನು ಶೀಘ್ರವಾಗಿ ಅದ್ರ ಜೊತೆಗೆ ಇದಕ್ಕೆ ಪರಿಹಾರ ಕೂಡ ನೀಡಬೇಕು. ಒಂದು ಎಕರೆಗೆ ಕನಿಷ್ಠ ಅಂದ್ರೆ ಕೂಡ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಆದರೂ ರೈತರಿಗೆ ಪರಿಹಾರ ನೀಡಬೇಕು ಅಂತ ಹೇಳಿ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಇದ್ರ ಬಗ್ಗೆ
ಸರಿ, ಸರ್ಕಾರ ಮಟ್ಟದಲ್ಲಿ ಕ್ರಮ ಕೈಗೊಳ್ಬೇಕು.
ಆಲ್ರೆಡಿ ಮೊನ್ನೆ ಬಂದಾಗಿದೆ.
ಹಾಂ ಸರ್, ಸರ್ಕಾರ ಮಟ್ಟದಲ್ಲಿ ಕ್ರಮ ಕೈಗೊಳ್ಬೇಕು. ನಾವು ನಿಮ್ಗೆ ಏನು ಮನವಿ ಕೊಟ್ಟಿದ್ದೀರಾ, ನಾವು ಮೇಲಿನ ಅಧಿಕಾರಿಗಳಿಗೆ ನಾವು ಫಾರ್ವರ್ಡ್ ಮಾಡ್ತೀವಿ.